ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಮಹಿಳೆಯರು ಪ್ರತಿದಿನ ಎಲ್ಲೋ ಒಂದ್ ಕಡೆ ದೌರ್ಜನ್ಯಕ್ಕೆ, ಲೈಂಗಿಕ ಕಿರುಕುಳಕ್ಕೆ ಒಳಗಾಗ್ತಾ ಇದ್ದಾರೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಷ್ಟೇ ಕಠಿಣ ಕ್ರಮಗಳನ್ನು ತೆಗೆದುಕೊಂಡರೂ ಕೂಡ ದಾಳಿಗಳು ನಿಲ್ತಾ ಇಲ್ಲ. ಆದ್ರೆ ಈ ರೀತಿ ಕೇವಲ ಮಹಿಳೆಯರ ಮೇಲೆ ಮಾತ್ರನೇ ದೌರ್ಜನ್ಯಗಳು ನಡೀತಾ ಇವೆ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂದ್ರೆ ಈಗ ತಿಳ್ಕೊಳ್ಳೋ ಘಟನೆಯ ಬಗ್ಗೆ ಕೇಳಿದ್ರೆ ಮಹಿಳೆಯರು ಈ ರೀತಿ ಕೂಡ ಮಾಡ್ತಾ ಇದ್ದಾರಾ ಅಂತ ನೀವೇ ಬೆಚ್ಚಿ ಬೀಳ್ತೀರಾ. ಡೆಲ್ಲಿಯಲ್ಲಿನ ಸಾಗರ್ಪುರ್ ಅನ್ನೋ ಊರಲ್ಲಿ ಪಂಕಜ್ ಎಂಬ ವ್ಯಕ್ತಿ ತಮಗೆ ವಾರಸತ್ವವಾಗಿ ಬಂದ ಚಪ್ಪಲಿ ಹೊಲಿಯೋ ಕೆಲಸವನ್ನ ಮಾಡ್ತಾ ಇರ್ತಾನೆ. ತಮ್ಮ ಕುಟುಂಬಕ್ಕೆ ಹತ್ತಿರದ ಸಂಬಂಧಿಯಾದ ಶಾರದಾ ಎಂಬ ಸ್ತ್ರೀಯನ್ನ ಮದುವೆಯಾಗ್ತಾನೆ. ಇವರಿಗೆ ಸೌರವ್ ಹಾಗೂ ಮಾಧುರಿ ಅನ್ನೋ ಇಬ್ರು ಮಕ್ಕಳು ಹುಟ್ಟುತ್ತಾರೆ. ಮಕ್ಕಳು ಹುಟ್ಟಿದ ಮೇಲೆ ಇದ್ದ ಊರಲ್ಲೇ ಕುಟುಂಬ ಪೋಷಣೆ ಮಾಡೋದು ಕಷ್ಟ ಆಗಿದ್ದರಿಂದ ಪಂಕಜ್ ಡೆಲ್ಲಿಯಲ್ಲಿನ ಮುಜಾಫಿರ್ ನಗರಕ್ಕೆ ಬಂದು ಬಾಡಿಗೆ ಮನೆಯಲ್ಲಿ ಇಳಿದುಕೊಳ್ತಾನೆ. ಹೀಗೆ ಪಂಕಜ್ ಚಪ್ಪಲಿ ಹೊಲಿಯೋ ಕೆಲಸ ಮಾಡ್ತಾ ಇದ್ರೆ ತನ್ನ ಹೆಂಡತಿ ಶಾರದಾ ಮನೆ ಕೆಲಸಕ್ಕೆ ಹೋಗ್ತಾ ಬಂದ ಹಣದಲ್ಲಿ ಮಕ್ಕಳನ್ನ ಸಾಕುತ್ತಾ ಇದ್ರು. ತಂದೆ ತಾಯಿ ಪಡೋ ಕಷ್ಟವನ್ನ ನೋಡಿ ಬೆಳೆದ ಸೌರವ್ ತನ್ನ ತಂದೆ ತಾಯಿಗೆ ಯಾವುದೇ ಕಷ್ಟವಿಲ್ಲದಂತೆ ನೋಡ್ಕೋಬೇಕು ಅಂತ ಅಂದ್ಕೊಳ್ತಾನೆ. ಇದು ಹೀಗಿದ್ದಾಗ ಸೌರವ್ ಏಳನೇ ತರಗತಿಯಲ್ಲಿದ್ದಾಗ ತನ್ನ ತಂದೆ ಸೈಕಲ್ ಮೇಲೆ ಮನೆಗೆ ಬರ್ತಾ ಇರುವಾಗ ಲಾರಿ ಡಿಕ್ಕಿ ಹೊಡೆದು ಸಾವನ್ನಪ್ಪಿದ್ದರಿಂದ ಕುಟುಂಬದ ಹೊರೆ ತಾಯಿ ಮೇಲೆ ಬೀಳುತ್ತೆ. ಸೌರವ್ ಬೆಳೆದು ದೊಡ್ಡವನಾಗ್ತಾನೆ. ಎಂಟ್ರೆನ್ಸ್ ಎಕ್ಸಾಮ್ ಅಲ್ಲಿ ಒಳ್ಳೆಯ ರ್ಯಾಂಕ್ ಪಡಿತಾನೆ. ಇದರಿಂದ ಫ್ರೀ ಸೀಟ್ ಸಿಗುತ್ತೆ. ಇದನ್ನ ಕೇಳಿ ತನ್ನ ತಾಯಿಯ ಸಂತೋಷಕ್ಕೆ ಪಾರವೇ ಇಲ್ಲದಂತಾಗುತ್ತೆ. ಇನ್ನು ಓದಿನಲ್ಲಿ ಚುರುಕಾಗಿದ್ದ ಸೌರವ್ನೊಂದಿಗೆ ಫ್ರೆಂಡ್ಶಿಪ್ ಮಾಡಲು ಆ ಕಾಲೇಜಲ್ಲಿನ ಯುವತಿಯರೆಲ್ಲ ಕ್ಯೂ ನಿಲ್ತಾ ಇದ್ರು. ಆಗ ಸೌರವ್ಗೆ ಅಶ್ವಿನಿ ಎಂಬ ಯುವತಿಯೊಂದಿಗೆ ಪರಿಚಯ ಏರ್ಪಟ್ಟು ಆ ಪರಿಚಯ ನಿಧಾನವಾಗಿ ಪ್ರೀತಿಯಾಗಿ ಬದಲಾಗುತ್ತೆ. ಈ ಸಲುಗೆಯಿಂದಾನೇ ಅಶ್ವಿನಿ ಮನೆಯಲ್ಲಿ ಯಾರು ಇಲ್ಲದೆ ಇದ್ದಾಗ ಸೌರವ್ನೊಂದಿಗೆ ಶಾರೀರಿಕ ಸಂಬಂಧವನ್ನ ಬೆಳೆಸಬೇಕು ಅಂತ ಪ್ರಯತ್ನಿಸ್ತಾಳೆ. ಆದ್ರೆ ಸೌರವ್ ಮಾತ್ರ ಅದನ್ನೆಲ್ಲ ಮದುವೆಯಾದ್ಮೇಲೆ ಮಾಡೋಣ ಅಂತ ಹೇಳ್ತಿದ್ದ. ಇದರಿಂದ ಸೌರವ್ ವ್ಯಕ್ತಿತ್ವ ಅಶ್ವಿನಿಗೆ ಮತ್ತಷ್ಟು ಇಷ್ಟವಾಗಿದ್ದರಿಂದ ಇಂಜಿನಿಯರಿಂಗ್ ಮುಗಿದ್ಮೇಲೆ ಇವರಿಬ್ರು ಮದುವೆ ಮಾಡಿಕೊಳ್ಳೋಣ ಅಂತ ಅಂದುಕೊಳ್ತಾರೆ. ಇದು ಹೀಗಿದ್ದಾಗ ಸೌರವ್ ತಾಯಿ ಕಷ್ಟಪಟ್ಟು ಸಂಪಾದಿಸುವ ಹಣವೆಲ್ಲ ಮನೆ ಬಾಡಿಗೆಗೆ ಹಾಗೂ ಊಟಕ್ಕೆ ಸರಿ ಹೋಗ್ತಾ ಇದ್ದಿದ್ದರಿಂದ ಸೌರವ್ ತನ್ನ ಸ್ಟಡೀಸ್ಗೆ ಆಗುವ ಖರ್ಚುಗಳನ್ನ ತಾನೇ ಭರಿಸಬೇಕು ಎಂದು ಯಾವುದಾದ್ರೂ ಪಾರ್ಟ್ ಟೈಮ್ ಜಾಬ್ಗೋಸ್ಕರ ಹುಡುಕ್ತಾ ಇದ್ದಾಗ ತನ್ನ ಫ್ರೆಂಡ್ ಮುಖಾಂತರ ಒಂದು ಫುಡ್ ಡೆಲಿವರಿ ಜಾಬ್ ಇದೆ ಎಂಬ ವಿಷಯ ಗೊತ್ತಾಗುತ್ತೆ. ಒಂದು ದಿನದಲ್ಲಿ ಎಷ್ಟು ಡೆಲಿವರಿ ಮಾಡಿದ್ರೆ ಅಷ್ಟು ಹಣ ಬರುತ್ತೆ ಅಂತ ಹೇಳಿದ್ದರಿಂದ ಸೌರವ್ ಆ ಜಾಬ್ ಮಾಡಬೇಕು ಅಂತ ಅಂದುಕೊಳ್ತಾನೆ. ಆದ್ರೆ ಅವನತ್ರ ಬೈಕ್ ಇಲ್ಲದೆ ಇದ್ದಿದ್ದರಿಂದ ಸೌರವ್ ಗರ್ಲ್ ಫ್ರೆಂಡ್ ಆದ ಅಶ್ವಿನಿ ತನ್ನ ಸಮಸ್ಯೆಯನ್ನ ಅರ್ಥ ಮಾಡ್ಕೊಂಡು ಸೌರವ್ಗೋಸ್ಕರ ಒಂದು ಸೆಕೆಂಡ್ ಹ್ಯಾಂಡ್ ಬೈಕ್ ನ ಕೊಡಿಸ್ತಾಳೆ. ಆಗಿನಿಂದ ಪ್ರತಿದಿನ ಡೆಲಿವರಿ ಜಾಬ್ ಮಾಡ್ತಾ ದಿನಕ್ಕೆ ಮುನ್ನೂರರಿಂದ ಐನೂರು ರೂಪಾಯಿ ಸಂಪಾದಿಸ್ತಾನೆ. ಹೀಗೆ ಸಾಕ್ತಾ ಇರುವಾಗ ಒಂದಿನ ಕಾಲೇಜ್ ಮುಗಿದ್ಮೇಲೆ ಸಂಜೆ ಐದು ಗಂಟೆಗೆ ಡೆಲಿವರಿ ಕೆಲಸಕ್ಕೆ ಹೋಗ್ತಾನೆ ಸೌರವ್. ಆದ್ರೆ ಆ ದಿನ ಕೆಲವೇ ಕೆಲವು ಡೆಲಿವರಿ ಸಿಕ್ಕಿದ್ದರಿಂದ ಸೌರವ್ ತುಂಬಾನೇ ನಿರಾಶೆಗೊಂಡಿರ್ತಾನೆ. ಇನ್ನೇನು ಮನೆಗೆ ಹೋಗೋಣ ಅಂತ ಅಂದ್ಕೊಳ್ತಿರುವಾಗ ಸರಿಯಾಗಿ ರಾತ್ರಿ ಹತ್ತು ಮೂವತ್ತಕ್ಕೆ ಸೌರವ್ಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ಬರ್ಗರ್ ಡೆಲಿವರಿ ಮಾಡಬೇಕು ಅಂತ ರೆಸ್ಟೋರೆಂಟ್ಗೆ ಹೋಗಿ ಡೆಲಿವರಿ ಅಡ್ರೆಸ್ ನ ಚೆಕ್ ಮಾಡ್ಕೊಂಡಾಗ ಅದು ಇಶಾ ಎಂಬ ಯುವತಿ ಮಾಡಿರ್ತಾಳೆ. ಆ ಅಡ್ರೆಸ್ ಅಲ್ಲಿಂದ ಸರಿಸುಮಾರು ಹನ್ನೊಂದು ಕಿಲೋಮೀಟರ್ ಅಷ್ಟು ದೂರ ಇರುತ್ತೆ. ಹೀಗೆ ಇಶಾ ಮನೆಗೆ ಹೋದಾಗ ಸೌರವ್ ಅವಳಿಗೆ ಕಾಲ್ ಮಾಡಿ ಆರ್ಡರ್ ತೆಗೆದುಕೊಳ್ಳಲು ಬನ್ನಿ ಅಂತ ಕರೆದಾಗ ಮುಂಚಿತವಾಗಿ ಪಾರ್ಸೆಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದ ಇಶಾ ಸೌರವ್ ಹತ್ರ ಪಾರ್ಸೆಲ್ ತೆಗೆದುಕೊಂಡು ಹಣ ಮನೆಯಲ್ಲಿವೆ, ಒಳಗಡೆ ಬಂದ್ರೆ ಕೊಡ್ತೇನೆ ಅಂತ ಹೇಳಿದ್ದರಿಂದ ಸೌರವ್ ಮನೆ ಒಳಗಡೆ ಹೋಗ್ತಾನೆ. ಹೀಗೆ ತಾನು ಒಳಗಡೆ ಹೋದಾಗ ಐದು ಜನ ಯುವತಿಯರು ಮದ್ಯ ಸೇವಿಸ್ತಾ ಡ್ಯಾನ್ಸ್ ಮಾಡ್ತಾ ಮದ್ಯದ ಅಮಲಿನಲ್ಲಿ ತೇಲ್ತಾ ಇರ್ತಾರೆ. ಅವರನ್ನ ನೋಡಿ ಸ್ವಲ್ಪ ಗಾಬರಿಯಾದ ಸೌರವ್ ಹಣ ತೆಗೆದುಕೊಂಡ್ಮೇಲೆ ಇಲ್ಲಿಂದ ಹೋಗೋಣ ಅಂತ ಅಂದ್ಕೊಂಡಿರ್ತಾನೆ. ಆದ್ರೆ ರೂಮ್ ಒಳಗಡೆ ಹೋದ ಇಶಾ ಐದಾರು ನಿಮಿಷಗಳಾದ್ಮೇಲೆ ಹೊರಗಡೆ ಬಂದು ನಾನು ಹೇಳಿದಂತೆ ಕೇಳಿದ್ರೆ ಪೇಮೆಂಟ್ ಜೊತೆಗೆ ಎಕ್ಸ್ಟ್ರಾ ಹಣ ಕೊಡ್ತೇನೆ ಅಂತ ಹೇಳ್ತಾಳೆ. ಇದನ್ನ ಕೇಳಿ ಸೌರವ್ ಕನ್ಫ್ಯೂಷನ್ ಅಲ್ಲಿ ಬೀಳ್ತಾನೆ. ಇಶಾ ತನಗೆ ಲೈಂಗಿಕವಾಗಿ ಸಹಕರಿಸಿದ್ರೆ ಹಣ ಕೊಡ್ತೇನೆ ಅಂತ ಹೇಳಿದಾಗ ಸೌರವ್ ದಿಗ್ಭ್ರಾಂತಿ ಆಗ್ತಾನೆ. ಇನ್ನು ಇಶಾ ಬಗ್ಗೆ ಹೇಳೋದಾದ್ರೆ ಡೆಲ್ಲಿಯಲ್ಲಿ ಒಬ್ಬ ಪೊಲಿಟಿಷಿಯನ್ ಮಗಳಾಗಿದ್ದು M B B S third year ಅಲ್ಲಿ ಓದುತ್ತಾ ಇರ್ತಾಳೆ. ಇವಳನ್ನ ತನ್ನ ತಂದೆ ತಾಯಿ ತುಂಬಾ ಮುದ್ದಾಗಿ ಸಾಕಿದ್ದರಿಂದ ಚಿಕ್ಕ ವಯಸ್ಸಲ್ಲೇ ಆಲ್ಕೋಹಾಲ್ ಸಿಗರೆಟ್ ಹಿಂದೆ ಬೀಳ್ತಾಳೆ. ಟೆಂತ್ ಕ್ಲಾಸಲ್ಲೇ ಬಾಯ್ ಫ್ರೆಂಡ್ಸ್ ನ ಮೇಂಟೈನ್ ಮಾಡ್ತಾ ಅವರೊಂದಿಗೆ ಲೈಂಗಿಕ ಸಂಪರ್ಕವನ್ನ ಬೆಳೆಸ್ತಾ ಇರ್ತಾಳೆ. ಪಿ ಯು ಸಿಗೆ ಜಾಯಿನ್ ಆದಾಗ ನೀಲಂ, ಆಕಾಂಕ್ಷ, ರೂಪಾಲಿ, ವೀಣಾ ಎಂಬ ಯುವತಿಯರೊಂದಿಗೆ ಈಶಾಗೆ ಒಳ್ಳೆಯ ಸ್ನೇಹ ಏರ್ಪಡುತ್ತೆ. ಅವರೆಲ್ಲರೂ ಪದೇ ಪದೇ ಪಾರ್ಟಿಗಳನ್ನ ಮಾಡ್ಕೊಳ್ತಾ ತಮ್ಮ ಬಾಯ್ ಫ್ರೆಂಡ್ಸ್ ನ ಬದಲಾಯಿಸ್ತಾ ತಮ್ಮ ಕೋರಿಕೆಗಳನ್ನ ತೀರಿಸಿಕೊಳ್ತಾ ಇರ್ತಾರೆ. ಇವರ ಹುಚ್ಚು ಕೆಲಸಗಳನ್ನ ನೋಡಿ ಅದಕ್ಕೆ ಒಪ್ಪದ ಯುವಕರು ಇವರೊಂದಿಗೆ ಬ್ರೇಕಪ್ ಮಾಡ್ಕೊಳ್ತಿದ್ರು. ಆದ್ರೂನು ಇವರು ಹೊಸ ಯುವಕರೊಂದಿಗೆ ಪ್ರೇಮಾಯಣವನ್ನ ನಡೆಸ್ತಾ ಇದ್ರು. ಹೀಗೆ ಕೊನೆಗೆ ಆ ಗ್ಯಾಂಗ್ ಅಲ್ಲಿ ಒಬ್ಬರಿಗೆ ಬಾಯ್ ಫ್ರೆಂಡ್ ಇದ್ರು ಕೂಡ ಉಳಿದವರು ಕೂಡ ಆತನನ್ನ ವಶಪಡಿಸಿಕೊಳ್ತಿದ್ರು. ಹೀಗೆ ಇವರ ವಿಷಯ ಕಾಲೇಜಲ್ಲಿ ಗೊತ್ತಾಗಿ ಇವರೊಂದಿಗೆ ಯಾವ ಪುರುಷನೂ ಕೂಡ ಸ್ನೇಹ ಮಾಡೋದಕ್ಕೆ ಮುಂದೆ ಬರ್ತಾ ಇರೋದಿಲ್ಲ. ಆದ್ರೂನು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಇಶಾ ಗ್ಯಾಂಗ್ ವೀಕೆಂಡ್ಸ್ ನಲ್ಲಿ ಪಾರ್ಟಿ ಮಾಡ್ಕೊಳ್ತಾ ಬಾಯ್ ಫ್ರೆಂಡ್ಸ್ ಜೊತೆಗೆ ಎಂಜಾಯ್ ಮಾಡ್ತಾ ಇರ್ತಾರೆ. ಹೀಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಫೆಬ್ರವರಿ ಇಪ್ಪತ್ತೇಳರಂದು ಈ ಐದು ಯುವತಿಯರು ಪಾರ್ಟಿ ಮಾಡ್ಕೊಳ್ತಾ ಇರುವಾಗ ಯಾವ ಪುರುಷನೂ ಸಿಗದೇ ಇದ್ದಿದ್ದರಿಂದ ಇಶಾಗೆ ಒಂದು ಯೋಚನೆ ಬರುತ್ತೆ. ಅವರ ಪ್ಲಾನ್ ಪ್ರಕಾರ ಬರ್ಗರ್ ಆರ್ಡರ್ ಮಾಡಿ ಡೆಲಿವರಿ ಮಾಡೋದಕ್ಕೆ ಬರೋ ಪುರುಷನಿಗೆ ಹಣ ಕೊಟ್ಟು ಎಲ್ಲರೂ ಎಂಜಾಯ್ ಮಾಡೋಣ ಅಂತ ಹೇಳ್ತಾಳೆ. ಅವಳ ಐಡಿಯಾ ಉಳಿದ ನಾಲ್ಕು ಯುವತಿಯರಿಗೂ ಇಷ್ಟವಾಗಿ ಅವರೂ ಗ್ರೀನ್ ಸಿಗ್ನಲ್ ಕೊಡ್ತಾರೆ. ಹೀಗೆ ಡೆಲಿವರಿ ಮಾಡೋದಕ್ಕೆ ಬಂದ ಸೌರವ್ಗೆ ಇಶಾ ಹತ್ತು ಸಾವಿರ ರೂಪಾಯಿ ಆಫರ್ ಕೊಟ್ಟು ತಮ್ಮ ಐದು ಜನರನ್ನ ತೃಪ್ತಿಪಡಿಸು ಅಂತ ಹೇಳಿದಾಗ ಅದಕ್ಕೆ ಸೌರವ್ ಇಶಾ ಆಫರ್ನ ರಿಜೆಕ್ಟ್ ಮಾಡಿ ಡೆಲಿವರಿ ಹಣವನ್ನ ಕೊಟ್ರೆ ನಾನು ಇಲ್ಲಿಂದ ಹೋಗ್ತೇನೆ ಅಂತ ಹೇಳ್ತಾನೆ. ಇದನ್ನ ಕೇಳಿ ಕೋಪಗೊಂಡ ಇಶಾ ಸೌರವ್ ಮೇಲೆ ಎರಗಿ, ಈಗ ನಾನು ಹೇಳ್ದಂತೆ ಕೇಳದಿದ್ರೆ ಪೊಲೀಸರಿಗೆ ಕಾಲ್ ಮಾಡ್ತೇವೆ, ನೀನು ನಮ್ಮ ಮೇಲೆ ದೌರ್ಜನ್ಯ ಎಸಗೋದಕ್ಕೆ ಪ್ರಯತ್ನಿಸಿದ್ದೀಯಾ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತೇವೆ, ಆಗ ನೀನು ಜೀವನ ಪೂರ್ತಿ ಜೈಲಲ್ಲಿ ಇರಬೇಕಾಗುತ್ತೆ ಅಂತ ಬೆದರಿಕೆ ಹಾಕಿದ್ದರಿಂದ ಸೌರವ್ ಇಶಾ ಮಾತುಗಳಿಗೆ ಭಯ ಪಡ್ತಾನೆ. ನನ್ನನ್ನ ದಯಮಾಡಿ ಬಿಟ್ಬಿಡಿ, ನಾನು ಅಂತಹ ವ್ಯಕ್ತಿಯಲ್ಲ ಅಂತ ರಿಕ್ವೆಸ್ಟ್ ಮಾಡಿದಾಗ ಅದಕ್ಕೆ ಇಶಾ ನಮ್ಮ ಐದು ಜನರನ್ನ ತೃಪ್ತಿಪಡಿಸಿದ್ರೆ ನೀನು ಹೋಗಬಹುದು ಅಂತ ಹೇಳಿದ್ದರಿಂದ ಸೌರವ್ಗೆ ಏನ್ ಮಾಡಬೇಕು ಅನ್ನೋದು ಅರ್ಥವಾಗೋದಿಲ್ಲ. ಕೊನೆಗೆ ಬೇರೆ ಯಾವ ಆಯ್ಕೆಯೂ ಇಲ್ಲದೆ ಅಮಾಯಕ ಸೌರವ್ ಇಶಾ ಹೇಳ್ದಂತೆ ಮಾಡೋದಕ್ಕೆ ಒಪ್ಪಿಕೊಳ್ತಾನೆ. ಮೊದಲನೇದಾಗಿ ಅವರೆಲ್ಲರೂ ಕೂಡ ಸೌರವ್ಗೆ ಮದ್ಯ ಕೊಡಿಸ್ತಾರೆ. ನಂತರ ಇಶಾ ಸೌರವ್ನೊಂದಿಗೆ ತನ್ನ ಕೋರಿಕೆಗಳನ್ನ ತೀರಿಸಿಕೊಳ್ತಾಳೆ. ಆಮೇಲೆ ನೀಲಂ, ಆಕಾಂಕ್ಷ, ರೂಪಾಲಿ, ವೀಣಾ ಹೀಗೆ ಒಬ್ಬರಾದ್ಮೇಲೆ ಒಬ್ಬರು ಸೌರವ್ ಮೇಲೆ ದೌರ್ಜನ್ಯ ಎಸಗ್ತಾರೆ. ಆಮೇಲೆ ಸರಿಸುಮಾರು ಮುಂಜಾನೆ ನಾಲ್ಕು ಗಂಟೆ ಹೊತ್ತಿಗೆ ಸೌರವ್ಗೆ ಹಣ ಕೊಡದೇನೆ ಇಲ್ಲಿಂದ ಹೋಗು, ಇಲ್ಲದಿದ್ರೆ ನೀನು ನಮ್ಮೆಲ್ಲರ ಮೇಲೆ ದೌರ್ಜನ್ಯ ಎಸಗಿದ್ದೀಯಾ ಅಂತ ಪೊಲೀಸರಿಗೆ ಹೇಳ್ತೇವೆ ಎಂದು ಬೆದರಿಸ್ತಾರೆ. ಆಗ ಸೌರವ್ಗೆ ಬೇರೆ ದಾರಿ ಇಲ್ಲದೆ ಹೊರಗಡೆ ಬರ್ತಾನೆ. ಹೀಗೆ ಫಿಸಿಕಲ್ ಆಗಿ ಮೆಂಟಲ್ ಆಗಿ ಡಿಸ್ಟರ್ಬ್ ಆಗಿದ್ದ ಸೌರವ್ ಮುಂಜಾನೆ ಐದು ಗಂಟೆಗೆ ಮನೆ ತಲುಪ್ತಾನೆ. ಅಲ್ಲಿ ಮಗನಿಗೋಸ್ಕರ ತಾಯಿ ಕಾಯ್ತಾ ಇರ್ತಾಳೆ. ಆಗ ಸೌರವ್ನ ನೋಡಿ ಎಲ್ಲಿಗೆ ಹೋಗಿದ್ದೆ, ಫೋನ್ ಯಾಕೆ ಸ್ವಿಚ್ ಆಫ್ ಆಗಿತ್ತು ಅಂತ ಕೇಳ್ತಾಳೆ. ಅದಕ್ಕೆ ಸೌರವ್ ಫ್ರೆಂಡ್ ಬರ್ತ್ಡೇ ಪಾರ್ಟಿಗೆ ಹೋಗಿದ್ದೆ, ಅದಕ್ಕೇನೆ ಲೇಟ್ ಆಯ್ತು, ಫೋನ್ ಸ್ವಿಚ್ ಆಫ್ ಆಗಿದ್ದರಿಂದ ಕಾಲ್ ಮಾಡೋದಕ್ಕೆ ಆಗಲಿಲ್ಲ ಅಂತ ಹೇಳಿ ರೂಮ್ ಒಳಗಡೆ ಹೋಗಿ ಮಲಗ್ತಾನೆ. ಆ ಘಟನೆಯಾದ್ಮೇಲಿಂದ ಸೌರವ್ ಯಾವಾಗ್ಲೂ ತುಂಬಾ ಡಲ್ ಆಗಿರ್ತಾನೆ. ಯಾವ ವಿಷಯದ ಮೇಲೂ ಕಾನ್ಸಂಟ್ರೇಟ್ ಮಾಡಲು ಆಗ್ತಿರೋದಿಲ್ಲ. ಸೌರವ್ ನಡವಳಿಕೆಯನ್ನ ಗಮನಿಸಿದ ಅಶ್ವಿನಿ ಏನಾಯ್ತು ಅಂತ ಕೇಳಿದಾಗ ಸೌರವ್ ಉತ್ತರ ನೀಡ್ತಾ ಇರೋದಿಲ್ಲ. ಈ ವಿಷಯವನ್ನ ಅಶ್ವಿನಿಗೆ ಹೇಳಿದ್ರೆ ತನ್ನನ್ನ ಬಿಟ್ಟು ಬಿಡ್ತಾನೋ ಏನೋ ಅಂತ ಭಯ ಪಡ್ತಾ ಇರ್ತಾಳೆ. ಹೀಗೆ ಸರಿ ಸುಮಾರು ಮೂರು ತಿಂಗಳವರೆಗೂ ತನ್ನಲ್ಲಿ ತಾನೇ ಕೊರಗುತ್ತಾನೆ. ಆಮೇಲೆ ಒಂದು ದಿನ ಒಂದು ಸಂದರ್ಭದಲ್ಲಿ ತನ್ನ ಕ್ಲೋಸ್ ಫ್ರೆಂಡ್ ಆದ ಅಜಯ್ಗೆ ಹೇಳಿದಾಗ ಅದಕ್ಕೆ ಅಜಯ್ ಈ ವಿಷಯವನ್ನ ನೀನು ಹೊರಗಡೆ ಹೇಳಿದ್ರೆ ಯಾರು ನಂಬೋದಿಲ್ಲ, ಬದಲಾಗಿ ಆ ಯುವತಿಯರಿಗೇನೆ ಬೆಂಬಲ ನೀಡಿ ನಿನಗೇನೆ ಶಿಕ್ಷೆ ವಿಧಿಸ್ತಾರೆ ಅಂತ ಹೇಳ್ತಾನೆ. ಆಮೇಲೆ ನನಗೆ ಗೊತ್ತಿರೋ ಒಬ್ಬ ಜರ್ನಲಿಸ್ಟ್ ಇದ್ದಾನೆ, ಆತನಿಗೆ ಹೇಳಿದ್ರೆ ಏನಾದ್ರೂ ಸಲಹೆ ಕೊಡಬಹುದು ಅಂತ ಆತನನ್ನ ಭೇಟಿ ಮಾಡ್ತಾರೆ. ಆತನು ಈ ವಿಷಯವನ್ನ ಕೇಳಿ ಜನರು ಇದನ್ನ ಮೊದಲನೇದಾಗಿ ಎಷ್ಟರ ಮಟ್ಟಿಗೆ ನಂಬುತ್ತಾರೆ, ಸಪೋರ್ಟ್ ಮಾಡ್ತಾರೆ ಅನ್ನೋದನ್ನ ತಿಳ್ಕೋಬೇಕು, ಆಗ ಮಾತ್ರ ಈ ವಿಷಯವನ್ನ ಹೊರಗಡೆ ಹೇಳೋದಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳಿ ಸೌರವ್ ಮೇಲೆ ನಡೆದ ದೌರ್ಜನ್ಯದ ಬಗ್ಗೆ ಒಂದು ಆರ್ಟಿಕಲ್ನ ಬರೆದು ಪಬ್ಲಿಷ್ ಮಾಡ್ತಾನೆ. ಆ ಆರ್ಟಿಕಲ್ ಕೆಲವೇ ದಿನಗಳಿಗೆ ವೈರಲ್ ಆಗುತ್ತೆ. ಅದನ್ನ ನೋಡಿ ಅನೇಕ ಜನರು ಶಾಕ್ ಆಗ್ತಾರೆ, ಬೇರೆಯವರಿಗೆ ಶೇರ್ ಮಾಡ್ತಾರೆ. ಅದರ ಬಗ್ಗೆ ಕೆಲವರು ರಿಯಾಕ್ಟ್ ಆಗ್ತಾ ಇದೇ ರೀತಿಯಾಗಿ ಒಂದು ಮಹಿಳೆಗೆ ಅನ್ಯಾಯ ಆಗಿದ್ರೆ ಎಲ್ಲರೂ ಧ್ವನಿ ಎತ್ತುತ್ತಾ ಇದ್ರು, ಆದ್ರೆ ಪುರುಷನಿಗೆ ನಡೆದಿರೋದ್ರಿಂದ ಯಾರೂ ಮಾತನಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವರಾದ್ರೆ ಆ ಯುವಕನಿಗೆ ಯಾವುದೇ ರೀತಿಯ ದೌರ್ಜನ್ಯ ನಡೆದಿಲ್ಲ, ಅದರಲ್ಲಿ ಅವನೇ ಸಿಲುಕಿ ಎಂಜಾಯ್ ಮಾಡಿರ್ತಾನೆ ಅಂತ ಹೇಳ್ತಾರೆ. ಕೊನೆಗೆ ಸೌರವ್ ಕೋರ್ಟ್ನಲ್ಲಿ ಕೇಸ್ ಹಾಕಿ ತನ್ನ ಮೇಲೆ ಐದು ಜನ ಯುವತಿಯರು ದೌರ್ಜನ್ಯ ಮಾಡಿದ್ದಾರೆ ಅಂತ ಹೇಳಿದ್ದರಿಂದ ಈ ನ್ಯೂಸ್ ಮತ್ತಷ್ಟು ಸುದ್ದಿಯಾಗುತ್ತೆ. ಸೌರವ್ ಗರ್ಲ್ ಫ್ರೆಂಡ್ ಆದ ಅಶ್ವಿನಿ ಆತನ ಪರಿಸ್ಥಿತಿಯನ್ನ ಅರಿತು ಆತನಿಗೆ ಸಪೋರ್ಟ್ ಮಾಡ್ತಾಳೆ. ಕೋರ್ಟ್ ಅಲ್ಲಿ ಕೇಸ್ ಗೆಲ್ಲಲು ತನ್ನ ಕೈಲಾದಷ್ಟು ಸಹಾಯ ಮಾಡ್ತಾಳೆ. ಪ್ರಸ್ತುತ ಇಂದಿಗೂ ಕೂಡ ಈ ಕೇಸ್ ಕೋರ್ಟ್ ಅಲ್ಲಿ ನಡೀತಾ ಇದೆ. ಈ ಘಟನೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ. ಈ ರೀತಿ ಆಸಕ್ತಿಯಾದ ವಿಡಿಯೋಗಳಿಗೋಸ್ಕರ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.